Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇವತ್ತು ನಂದು ನೈಟ್ ಡ್ಯೂಟಿ. ಸೊ ಅದಕ್ಕೆ ಲೇಟ್ ಈವ್ನಿಂಗು. ಈವ್ನಿಂಗ್ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಎದ್ದ ತಕ್ಷಣ ಒಂದು ಲೋಟ ಹಾಲು ಕುಡ್ದ್ಬಿಡ್ತೀನಿ ಫಸ್ಟು. ಅದಾದ ನಂತರನೇ ಎಲ್ಲ ಕೆಲಸ ಮಾಡೋದು. ಯಾಕಂದರೆ ನಾನು ಮಾರ್ನಿಂಗ್ ಬಂದಾಗ ಏನೂ ತಿಂದಿರಲ್ಲ. ಆವಾಗಲೂ ಹಾಲು ಕುಡ್ದು ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಮಲ್ಕೊಬಿಡ್ತೀನಿ. ಸೊ ಅದಕ್ಕೆ ಎದ್ದ ತಕ್ಷಣ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಅದನ್ನು ಕುಡಿತೀನಿ. ಆ್ಯಕ್ಚುಲಿ ಎದ್ದೊಳೋದೇ ಒಂದು 4:30, 5 ಓ ಕ್ಲಾಕಿಗೆ ಎದ್ದೊಳ್ತೀನಿ. ಸೊ ನಾನು 7:30 ಡ್ಯೂಟಿ ಆಗಿರೋದ್ರಿಂದ ನನಗೆ ಟೈಮ್ ಸೇವ್ ಆಗಬೇಕು ಅಂತ ಹಾಲು ಕುಡಿತಾ ಕುಡಿತಾನೆ ತರಕಾರಿ ಎಲ್ಲನೂ ಹೆಚ್ಕೋತೀನಿ, ಎಲ್ಲ ಕುಕ್ ಅಡುಗೆ ಮಾಡ್ಕೋತೀನಿ. ಯಾಕಂದರೆ ನನಗೆಲ್ಲ ಟೈಮ್ ಸೇವ್ ಆಗಲ್ಲ. ಏನಾದರೂ ಬೇಗ ಎದ್ದಿದ್ರೆ, ಒಂದು 3 ಓ ಕ್ಲಾಕಿಗೆ ಅಥವಾ 4 ಓ ಕ್ಲಾಕಿಗೆ ಎದ್ದಿದ್ರೆ ಕುತ್ಕೊಂಡು ಹಾಲು ಕುಡ್ದು ಏನಾದರೂ ಸ್ನ್ಯಾಕ್ಸ್ ತಿಂದು ಅದಾದಮೇಲೆ 5 ಹಾಗೆ ನಾನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ 4:30 ಹಾಗೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಆಲ್ರೆಡಿ 5 ಓ ಕ್ಲಾಕ್ ಆಗೋಗಿತ್ತು. ಯಾಕಂದರೆ ನನಗೆ ನೈಟು ಒಂದು ಸ್ವಲ್ಪನೂ ನಿದ್ದೆ ಮಾಡೋಕ್ಕಾಗಿರಲಿಲ್ಲ. ಸೊ ಡ್ಯೂಟಿ ಬ್ಯುಸಿ ಇತ್ತು. ಮಂತ್ ಎಂಡ್ ಬೇರೆ ಅಲ್ವಾ, ಸೆನ್ಸಸ್ಸು ಅದು ಇದು ಎಲ್ಲ ಜಾಸ್ತಿ ಇತ್ತು. ಅದರಿಂದ ನಿದ್ದೆ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಆ್ಯಕ್ಚುಲಿ ನಿದ್ದೆ ಮಾಡೋಂಗೂ ಇಲ್ಲ, ನಿದ್ದೆ ಮಾಡೋಕ್ಕೆ ಟೈಮು ಸಿಗೋದಿಲ್ಲ. ಸೊ ಅದಕ್ಕೆ ನಾನು ಒಂದು 10ಗೆ ಮಲ್ಕೊಂಡು ಒಂದು 5ಗೆ ಎದ್ದೆ. ಸೊ ಇವಾಗ ಟೈಮ್ ಸೇವ್ ಆಗಬೇಕಲ್ವ ನನಗೆ, ಅದಕ್ಕೆ ಹಾಲು ಕುಡಿತಾ ಕುಡಿತಾನೆ ತರಕಾರಿ ಕಟ್ ಮಾಡ್ಕೋತೀನಿ. ಇವತ್ತು ಏನು ಮಾಡ್ತಿದ್ದೀನಿ ಗೊತ್ತಾ? ಸ್ಪೆಷಲ್ ರೆಸಿಪಿ vegetable palav ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ವೆಜಿಟೇಬಲ್ ಪಲಾವ್ನ ಇನ್ನೂ ನಿಮಗೆ ನೀಟಾಗಿ ಹೇಳ್ಕೊಡ್ತೀನಿ. ಇದು ನನ್ನ ನೈಟ್ ಡ್ಯೂಟಿ ರೆಸಿಪಿ. ನನ್ನ ನೈಟ್ ಡ್ಯೂಟಿಗೆ ಯಾವಾಗ ಹೋಗಬೇಕಾದ್ರೂ ನಾನು ಇದೇ ಥರನೇ ಮಾಡ್ಕೊಂಡು ಹೋಗೋದು. ಯಾಕಂದರೆ ನನಗೆ ಟೈಮ್ ಸೇವ್ ಆಗಬೇಕು. ಸೊ ಅದರಿಂದ ನಾನು ಇದೇ ಥರನೇ ಮಾಡ್ಕೊಂಡು ಹೋಗೋದು. ಫಸ್ಟು ನಾನಿಲ್ಲಿ ಒಂದು ಬೀನಿಸ್, ಸಾರಿ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಬೀನಿಸು, ಒಂದು ಗೆಡ್ಡೆಕೋಸು ತೊಗೊಂಡಿದ್ದೀನಿ. ನಾನು ಬೀನಿಸ್ನ ಸ್ವಲ್ಪ ಅಂದರೆ ಯಾವ ಥರ ಅಂದರೆ, ಇದು ನೀವು ಪಲಾವ್ಗೆ ದೊಡ್ಡ ದೊಡ್ಡಕ್ಕೆ ಹೆಚ್ಕೋತಿರಲ್ಲ, ಆ ಥರ ಬೇಕಾದರೂ ಹೆಚ್ಕೋಬೋದು, ಚಿಕ್ಕ ಚಿಕ್ಕಕ್ಕಾದರೂ ಹೆಚ್ಕೋಬೋದು. ನಾನಿಲ್ಲಿ ಕ್ಯಾರೆಟ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಕೋತಾ ಇದ್ದೀನಿ. ಇವಾಗ ಒಂದು ಗೆಡ್ಡೆಕೋಸು ತೊಗೊಂಡಿದ್ದೀನಲ್ಲ, ಅದನ್ನ ಮೇಲ್ಗಡೆ ಎಲ್ಲ ಎರ್ದಾಕೋತಾ ಇದ್ದೀನಿ. ಆ್ಯಕ್ಚುಲಿ ಅದು ಫ್ರೆಶ್ ಆಗಿದ್ದಾಗ ತಿಂದ್ರೇ ಒಂಥರ ಚೆನ್ನಾಗಿರುತ್ತೆ, ಹಸಿದನ್ನೇ ತಿನ್ಬೋದು. ಬಟ್ ಇದು ಆಲ್ರೆಡಿ 3-4 ಡೇಸ್ ಆಗಿತ್ತಲ್ಲ, ನಂಗೆ ಅಷ್ಟು ತಿನ್ನೋಕೆ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಹೆರ್ದ್ಬಿಟ್ಟು ಪಲಾವ್ ಜೊತೆನೇ ಹಾಕ್ಬಿಡ್ತೀನಿ. ಅದನ್ನು ಸಣ್ಣದಾಗಿ ಹೆಚ್ಕೊಳ್ಳಿ. ನಿಮಗೆ ಅದು ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನನಗೆ ಏನೋ ಒಂಥರ ಇಷ್ಟ ಅದನ್ನು ತಿನ್ನೋಕ್ಕೆ. ಆ್ಯಕ್ಚುಲಿ ನನಗೆ ಇದನ್ನು ವೆಜಿಟೇಬಲ್ ಪಲಾವ್ಗೆ ಹಾಕ್ಕೊಂಡು ತಿನ್ನೋದಕ್ಕಿಂತ ಹಾಗೇ ತಿಂದರೆ ನನಗೆ ತುಂಬ ಇಷ್ಟ. ಅದನ್ನು ನಾವು ಫ್ರೆಶ್ಶಾಗಿ ತರಕಾರಿ ತೊಗೊಬರ್ತೀವಲ್ಲ, ಆವತ್ತು ದಿನ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ.
ನಾನಿವಾಗ 2 ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನ ಕಟ್ ಮಾಡ್ಕೊಂಡು ಜಾರೊಳಗೆ ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ 5 ಮೆಣಸಿನಕಾಯಿ ತೊಗೊಂಡಿದ್ದೀನಿ. ಅಂದರೆ ಇಬ್ಬರಿಗೆ ಅಲ್ವಾ, ನಾನು ಅದಕ್ಕೆ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು ಲೋಟ ಅಕ್ಕಿಗೆ. ನಿಮಗೆ 2 ಲೋಟ ಅಕ್ಕಿ ಅಂತ ಅಂದರೆ ಒಂದು 2 ಟೊಮೊಟೊ ಹಾಕ್ಕೊಳ್ಳಿ. ನಾನು ಏನಪ್ಪ ಎಲ್ಲನೂ ಒಟ್ಟಿಗೆ ಹಾಕೋತಿದ್ದಾಳೆ ಅಂದ್ಕೋಬೇಡಿ, ಯಾಕಂದರೆ ಈ ಥರ ಮಾಡಿ ಒಂದು ಸಲ ಟ್ರೈ ಮಾಡಿ, ನಿಮಗೂ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ನಾನಿಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ. ಒಂದನ್ನು ನಾನು ರುಬ್ಬೋಕ್ಕೆ ಹಾಕೋತೀನಿ, ಮಿಕ್ಸಿಗೆ ಹಾಕ್ಕೋತೀನಿ. ಇನ್ನೊಂದನ್ನು ನಾನು ಒಗ್ಗರಣೆಗೆ ಹಾಕ್ಕೋತೀನಿ. ಈ ಥರ ಟ್ರೈ ಮಾಡಿ, ನಿಜ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಶುಂಠಿ ಒಂದು ಇಂಚ್ ಆಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ಅದನ್ನು ಅದರೊಳಗಡೆನೆ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಯಾರೆಲ್ಲ ನೈಟ್ ಡ್ಯೂಟಿಗೆ ಹೋಗ್ತೀರಾ ಮತ್ತು ಮಾರ್ನಿಂಗು ಅರ್ಲಿ ಮಾರ್ನಿಂಗ್ ಬೇಗ ಡ್ಯೂಟಿಗೆ 8 ಓ ಕ್ಲಾಕಿಗೆಲ್ಲ ಇರುತ್ತಲ್ಲ, ಅವರೆಲ್ಲ ಯಾರು ಡ್ಯೂಟಿಗೆ ಹೋಗ್ತಿದ್ದೀರಾ ಅವ್ರಿಗೆ ಇದು ಈಸಿ ಆದಂಥ ರೆಸಿಪಿ. ಮನೇಲೇ ಇರೋರ್ಗಾದರೆ ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಒಂದರಲ್ಲಿ ಸಪ್ರೇಟಾಗಿ ಪೇಸ್ಟ್ ಮಾಡಿಕೊಂಡು, ಇನ್ನೊಂದರಲ್ಲಿ ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಈ ಥರ ಎಲ್ಲ ಸಪ್ರೇಟ್ ಹಾಕ್ಕೊಂಡು ರುಬ್ಕೊಂಡು ಮಾಡ್ಬೋದು. ಬಟ್ ಡ್ಯೂಟಿಗೆ ಹೋಗೋರಿಗೆ ಇದೊಂಥರ ಈಸಿ ರೆಸಿಪಿ. ನಾನು ಇದ್ರೊಳಗಡೆನೆ ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಒಂದೇ ಜಾರಿಗೆ ಹಾಕ್ಕೋತೀನಿ, ಒಂದೇ ಜಾರ್ಗೆ ಹಾಕ್ಕೋತಿದ್ದೀನಿ. ಇವಾಗಲೂ ಕೊತ್ತಂಬರಿನೂ ಅಷ್ಟೇ, ನಾನು ಅದನ್ನು ಬಿಡಿಸಿಟ್ಟಿರಲಿಲ್ಲ. ನಾನು ನೈಟ್ ಡ್ಯೂಟಿ ಅಂದರೆ ನನಗೆ ಏನು ಕೆಲಸ ಮಾಡೋಕ್ಕೂ ಆಗೋದಿಲ್ಲ, ಯಾಕಂದರೆ ನಿದ್ದೆ ಇರೋಲ್ಲ. ನಂಗೆ ಬಂದ ತಕ್ಷಣ ನಿದ್ದೆ ಮಾಡ್ಬೇಕು ಅನ್ನಿಸ್ತಿರುತ್ತೆ. ಅದಕ್ಕೆ ನಾನು ಯಾವ ಕೆಲಸನೂ ಈವ್ನಿಂಗ್ ಟೈಮಲ್ಲೇ ಮಾಡೋದು. ನಾನು ಬಂದ ತಕ್ಷಣ ಏನಿದ್ರೂ ಸ್ನಾನ ಮಾಡಿ ಮಲ್ಕೊಬಿಡ್ತೀನಿ. ಏನಾದರೂ ನಮ್ಮಮ್ಮ ಇದ್ದರೆ ತಿಂಡಿ ಮಾಡಿಟ್ಟಿರ್ತಾರೆ, ನಮ್ಮಮ್ಮ ಇಲ್ಲ ಅಂದರೆ ನಾನಂತೂ ತಿಂಡಿ ಮಾಡೋಂತೂ ಇದು ಮಾಡಲ್ಲ, ನಾನೇ ಹಾಲು ಕುಡಿದ್ಬಿಟ್ಟು ಮಲ್ಕೊಬಿಡ್ತೀನಿ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕೋದನ್ನ ಮರ್ತೋಗ್ಬಿಟ್ಟಿದ್ದೆ, ಸಾರಿ. ಇವಾಗ ಬೆಳ್ಳುಳ್ಳಿನ ಹಾಕೋತೀನಿ. 2 ಬೆಳ್ಳುಳ್ಳಿ ಸಾಕು. ನಾನು 5 ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದಕ್ಕೆ 2 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, 2 ಟೊಮೊಟೊ ಹಾಕ್ಕೊಂಡಿದ್ದೀನಿ, 1 ಈರುಳ್ಳಿ ಹಾಕ್ಕೊಂಡಿದ್ದೀನಿ, 1 ಇಂಚು ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ ಮತ್ತು ಒಂದು ಸ್ವಲ್ಪ ಲವಂಗ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಹಾಕ್ಕೊಂಡು ನೀವು ಅದನ್ನು ಚೆನ್ನಾಗಿ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೋಬೇಕು, ಎಲ್ಲನೂ ಫುಲ್ಲು ಸಣ್ಣಗೆ ರುಬ್ಕೋಬೇಕು. ನಾನಿವಾಗ ಒಂದು ಕುಕ್ಕರ್ ಇಟ್ಕೋತಾ ಇದ್ದೀನಿ. ಕುಕ್ಕರ್ ಇಟ್ಕೋತಾನೆ ನಾನು ಈರುಳ್ಳಿ ಕಟ್ ಮಾಡ್ಕೋತೀನಿ. ಯಾಕಂದರೆ ನಾನು ಈರುಳ್ಳಿ ಕಟ್ ಮಾಡಿ ಕುಕ್ಕರ್ ಇಟ್ಟು ಅದೇ ಎಣ್ಣೆ ಕಾಯೋಷ್ಟ್ರೊಳಗೆ ಇನ್ನೂ ಟೈಮ್ ಆಗುತ್ತೆ. ಸೊ ನಾನು ಅದಕ್ಕೆ ಈರುಳ್ಳಿನ ಫಸ್ಟು ಕುಕ್ಕರ್ ಇಟ್ಬಿಡ್ತೀನಿ. ಕುಕ್ಕರ್ ಇಟ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದ್ಮೇಲೆ ನಾನು ಏನಿದ್ರು ತರಕಾರಿಗಳೇನಾದರೂ ಇದ್ದರೆ ಕಟ್ ಮಾಡ್ಕೋತೀನಿ. ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಇದರೊಳಗಡೆ ಹಾಕೋತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಹಸಿ ಸ್ಮೆಲ್ ಹೋಗಬೇಕು. ನಾನು ಎಲ್ಲನೂ ಒಟ್ಟಿಗೆ ರುಬ್ಬಿರೋದ್ರಿಂದ ಇದೆಲ್ಲ ಹಸಿ ಸ್ಮೆಲ್ ಹೋಗಬೇಕಲ್ವ, ಅದಕ್ಕೆ ನಾನು ಎಣ್ಣೆಲೇ ಚೆನ್ನಾಗಿ ಹುರ್ಕೋತೀನಿ. ನಾನು ಎಲ್ಲ ಐಟಮ್ಸು, ಮಸಾಲೆ ಐಟಮ್ಸನ್ನು ಅಷ್ಟೇ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ರುಬ್ಕೋತೀನಿ. ಅದಾದಮೇಲೆ ನಾನಿವಾಗ ಅದು ಈರುಳ್ಳಿ ಚೆನ್ನಾಗಿ ಹುರ್ಕೊಂಡಿದ್ದೀನಲ್ಲ, ಅದಾದಮೇಲೆ ಇವಾಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಅದು ಮಸಾಲೆನ ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 20 ಮಿನಿಟ್ಸ್ ಆದರೂ ಬೇಯಿಸಿ, ಯಾಕಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಾನು ಅದನ್ನು 20 ಮಿನಿಟ್ಸ್ ಬೇಯಿಸಾದ ನಂತರ ತರಕಾರಿಗಳು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ನಾನು ಹಾಕೋತಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ತರಕಾರಿನ ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕಿ ನೆನೆಸಿಟ್ಬಿಡ್ತೀನಿ, ಯಾಕಂದರೆ ನೀಟಾಗಿ ಚೆನ್ನಾಗಿ ತೊಳ್ಕೊಳ್ಳುತ್ತೆ ಅದರೊಳಗಡೆನೆ. ಅದರಲ್ಲಿ ಒಂದು ಎರಡು ಸಲ ತೊಳೆದು ಆಮೇಲೆ ನೀವು ಒಗ್ಗರಣೆಗೆ ಹಾಕಿದ್ರೆ ಸಾಕು, ಚೆನ್ನಾಗಿ ಫ್ರೆಶ್ಶಾಗಿ ತೊಳ್ಕೊಂಡಾಗಿರುತ್ತೆ. ಸೊ ನಾನು ಇವಾಗ ಮೊಟ್ಟೆನೂ ಹಾಗೆ ಬೇಯಿಸೋಣ ಅಂತ ಒಂದೇ ಇದು ಸ್ಟವಲ್ಲಿ ಆ ಕಡೆ ಸ್ಟವ್ ಹಚ್ಕೊಂಡು ಅದಕ್ಕೆ ಸ್ವಲ್ಪ 2 ಮೊಟ್ಟೆ ಮತ್ತು ಈರುಳ್ಳಿ ಸಿಪ್ಪೆ ಹಾಕ್ತಿದ್ದೀನಿ, ಯಾಕಂದರೆ ಮೊಟ್ಟೆ ಒಡೆಯಲ್ಲ ಮತ್ತು ಬೇಗ ಬೇಯುತ್ತೆ ಚೆನ್ನಾಗಿ ಅಂತ. ನಾನಿಲ್ಲಿ 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಅದನ್ನ ಹಾಕೋತಾ ಇದ್ದೀನಿ. ತೊಳೆದಿಟ್ಟು ಸ್ವಲ್ಪ ಹೊತ್ತು ನಾನು ಫಸ್ಟೇ ಅಕ್ಕಿನ ತೊಳೆದಿಟ್ಟು ನೀರು ಸೋಸಿ ಇಟ್ಬಿಡ್ತೀನಿ, ಯಾಕಂದರೆ ಆ ಥರ ಇಟ್ಟರೆ ರೈಸು ಚೆನ್ನಾಗಿ ಬರುತ್ತೆ, ಹುಡಿ ಹುಡಿ ಥರ ಬರುತ್ತೆ. ನೀವು ತೊಳೆದು ಹಾಗೇ ಅಕ್ಕಿ ಹಾಕಿದ್ರೆ ಅದಷ್ಟು ಚೆನ್ನಾಗಿರಲ್ಲ. ಈ ಸಲನೂ ಈ ಥರ ಒಂದು ಸಲ ಟ್ರೈ ಮಾಡಿ ಬೇಕಾದರೆ ನೋಡಿ, ಅನ್ನ ಹುಡಿ ಹುಡಿ ಥರ ಚೆನ್ನಾಗಿ ಬರುತ್ತೆ. ಇದು ಬುಲೆಟ್ ರೈಸು. ಸೊ ಫೈನಲಿ ಅಕ್ಕಿ ಹಾಕಿದ್ದೀನಿ. ಇದಕ್ಕೆ 2 ಲೋಟ ನೀರು ಹಾಕಿದ್ದೀನಿ, ಯಾಕಂದರೆ ನನ್ನ ಮಸಾಲೆಲೇ ಸ್ವಲ್ಪ ನೀರಿತ್ತಲ್ಲ, ಅದರಿಂದ ನಾನು 2 ಲೋಟ ನೀರು ಹಾಕಿರೋದು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. 2 ವಿಷಲ್ ಸಾಕು ನಿಮಗೆ, ಜಾಸ್ತಿ ಏನು ಬೇಡ. ಫೈನಲಿ ನೋಡಿ ಈ ಥರ ಆಗಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಎಲ್ಲನೂ ಮಿಕ್ಸ್ ಮಾಡಿ ಒಂದರಲ್ಲಿ ರುಬ್ಬಿ ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಂದು ಇವಾಗ Night shift ಅಲ್ವಾ, ಸೊ ಅದಕ್ಕೆ ನಾನು ಮನೇಲಿ ಸ್ವಲ್ಪ ತಿಂತೀನಿ, ಒಂದು 6:30 ಹಂಗೆ ತಿಂತೀನಿ. ತಿಂದ್ಬಿಟ್ಟು ಬಾಕ್ಸಿಗೂ ಹಾಕ್ಕೊಬಿಡ್ತೀನಿ, ಯಾಕಂದರೆ ತಿನ್ನೋ ಅಷ್ಟರೊಳಗೇ ನಾನು ಡ್ಯೂಟಿಗೆ ಹೋದಾಗ ಬ್ಯುಸಿ ಇದ್ದರೆ ಸೊ ಒಂದು 11:30 ಆಗೋಗುತ್ತೆ ತಿನ್ನೋ ಅಷ್ಟರೊಳಗೆ ನಾನು. ಅದಕ್ಕೋಸ್ಕರ ನಾನು ಇವಾಗ 6:30ಗೆ ಒಂದು ಸಲ ತಿಂದ್ಬಿಟ್ಟು ಬಾಕ್ಸಿಗೆ ಹಾಕೋತೀನಿ. ಅದ್ರ ಜೊತೆ ಸೌತೆಕಾಯಿ ಅಥವಾ ಬೇರೆ ಏನಾದರೂ ಫ್ರೂಟ್ಸು ಆ ಥರನೂ ಇದ್ರೂ ನಾನು ಕಟ್ ಮಾಡಿ ಇಟ್ಕೊಬಿಡ್ತೀನಿ. ಮಾತ್ರ ಎಗ್ ಮಾತ್ರ ಮಂಡೇ ಒಂದಿನ ಬಿಟ್ಟು ಇನ್ನೆಲ್ಲ ದಿನವೂ ನಾನು ಎಗ್ಗನ್ನ ತೊಗೊಂಡೋಗ್ತೀನಿ. ಪ್ರೋಟೀನ್ ಅಲ್ವಾ, ಸೊ ಅದರಿಂದ ನಾನು ಎಗ್ನ ತಗೊಂಡು ಹೋಗೇ ಹೋಗ್ತೀನಿ ಯಾವಾಗಲೂ ಅಷ್ಟೇ. ಮಂಡೇ ಒಂದಿನ ನಾನು ತಿನ್ನಲ್ಲ ಅನ್ನೋದು ಬಿಟ್ಬಿಟ್ರೆ ಇನ್ನೆಲ್ಲ ದಿನವೂ ನಾನು ತೊಗೊಂಡೋಗ್ತೀನಿ. ಸೌತೆಕಾಯಿನೂ ಅಷ್ಟೇ, ನಾನು ಮಿಸ್ ಇಲ್ದಂಗೆ ಸೌತೆಕಾಯಿನೂ ತೊಗೊಂಡೋಗ್ತೀನಿ ನೈಟ್ ಡ್ಯೂಟಿಲಿ. ಯಾಕಂದರೆ ನಾವು ಲೇಟಾಗಿ ಊಟ ಮಾಡೋದ್ರಿಂದ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗುತ್ತೆ ಮತ್ತು ಹೈಡ್ರೇಟ್ ಇರಲ್ಲ ಬಾಡಿ. ಅದರಿಂದ ನಾನು ಸೌತೆಕಾಯಿನ ತೊಗೊಂಡೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.